Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮೀನು ಸಾಂಬಾರು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಅಮ್ಮ ಮಾಡಿರೋಂಥ ಮೀನು ಸಾಂಬಾರು. ಅಮ್ಮ ತುಂಬಾ ರುಚಿಯಾಗಿ ಮಾಡ್ತಾರೆ ಸಾಂಬಾರು, ಹಾಗಾಗಿ ಅಮ್ಮನ ಹತ್ರ ಮಾಡಿಸ್ತಾ ಇದ್ದೀನಿ. ನಾವು ಮಾರ್ಕೆಟಿದ್ದ ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ರು ಮನೆಗೆ ತಂದಮೇಲೆ ಒಂದು ಸಲ ನೀಟಾಗಿ ಫಿಶ್ನ ಕ್ಲೀನ್ ಮಾಡ್ಕೋಬೇಕು. ಮನೆಗೆ ತಂದಮೇಲೆ ಒಂದು ಸಲ ರಾಗಿ ಹಿಟ್ಟು, ಅರಿಶಿನ ಪುಡಿ ಮತ್ತು ಉಪ್ಪು ಮೂರನ್ನು ಹಾಕ್ಬಿಟ್ಟು ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೋಬೇಕು. ಈಗ ಮೀನೆಲ್ಲ ನೀಟಾಗಿ ತೊಳ್ಕೊಂಡಿದ್ದಾಯಿತು, ಅಮ್ಮ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಈಗ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನೇನಂತ ನೋಡೋಣ. ಮೊದಲಿಗೆ ಇಲ್ಲಿ ಒಣಕೊಬ್ಬರಿ ಮತ್ತು ಹಸಿ ತೆಂಗಿನಕಾಯಿ ಎರಡನ್ನೂ ತೊಗೊಂಡಿದ್ದಾರೆ. ಒಂದು ತೊಗೊಂಡಿಲ್ಲ, ಹಸಿ ತೆಂಗಿನಕಾಯಿನೂ ತೊಗೊಂಡಿದ್ದಾರೆ. ಸಮ ಕ್ವಾಂಟಿಟಿಲಿ ಅದು ಸ್ವಲ್ಪ ಇದು ಸ್ವಲ್ಪ ಎರಡು ಮಿಕ್ಸ್ ಮಾಡಿಬಿಟ್ಟು ಹಸಿ ತೆಂಗಿನಕಾಯಿ ಮತ್ತು ಒಣಕೊಬ್ಬರಿ ಎರಡನ್ನೂ ಸಹ ತೊಗೊಂಡಿದ್ದಾರೆ. ಹಾಗೆ ಸ್ವಲ್ಪ ಶುಂಠಿ ಮೇಲ್ಗಡೆ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಗಡ್ಡೆ ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ದಪ್ಪ ಸೈಜ್ದು. ಶುಂಠಿ ಪ್ರಮಾಣ ಕಮ್ಮಿ ಇರಬೇಕು, ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು. ಹಾಗೆ ಮತ್ತು ದಪ್ಪ ಸೈಜಿಂದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ, ಚಿಕ್ಕದಾಗಿರೋದ್ರಿಂದ ಎರಡು ಟೊಮೊಟೊ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ದು ಅಥವಾ ದಪ್ಪಂದಾದರೆ ಒಂದು ಟೊಮೊಟೊ ಸಾಕಾಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಇಷ್ಟು ರುಬ್ಕೋಬೇಕು. ಯಾವುದನ್ನು ಇದೆಲ್ಲನೂ ಯಾವುದನ್ನು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಹಾಗೆ ಹಸಿದಾಗಿ ರುಬ್ಕೋಬೇಕು ಅಷ್ಟೇ. ಈಗ ಇದ್ರ ಜೊತೆಗೆ ಮಸಾಲ ಪದಾರ್ಥಗಳು ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಲವಂಗ ಒಂದು 15ರಿಂದ 20 ಲವಂಗ ತೊಗೊಂಡಿದ್ದೀನಿ. ಅಂದರೆ 2 kg ಫಿಶ್ಗೆ ಬೇಕಾಗಿರೋಂಥ ಮಸಾಲೆ ಇದು. ಹಾಗೆ ಸ್ವಲ್ಪ ಜೀರಿಗೆ, ಒಂದು 4ರಿಂದ 5 ಏಲಕ್ಕಿ, ಮತ್ತು ಒಂದಷ್ಟು ಚಕ್ಕೆ, ಸ್ವಲ್ಪ ಇದು ಕಲ್ಲು ಹೂವು ಅಂತಾರಲ್ವ ಅದು, ಮತ್ತು ಸ್ವಲ್ಪ ಮರಾಠಿ ಮೊಗ್ಗು, ಮತ್ತು ಅನಾನಸ್ ಹೂವು ಚಕ್ರ ಅದನ್ನು ಅಷ್ಟೇ. ಮರಾಠಿ ಮೊಗ್ಗು ಜಾಸ್ತಿ ತೊಗೋಬೇಡಿ, ಸ್ವಲ್ಪನೇ ಸ್ವಲ್ಪ ತಗೊಳ್ಳಿ. ಜೊತೆಗೆ ಸ್ವಲ್ಪ ಗಸಗಸೆ, ಇಷ್ಟು ಬೇಕಾಗಿರೋಂಥ ಮಸಾಲ ಪದಾರ್ಥಗಳು. ಇದನ್ನು ಅಷ್ಟೇ, ಯಾವುದನ್ನು ಫ್ರೈ ಮಾಡ್ತಿಲ್ಲ, ಅದ್ರ ಜೊತೆ ಹಾಗೆ ಹಾಕಿ ಎಲ್ಲನೂ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು, ರುಬ್ಕೋಬೇಕು. ಈಗ ಅದ್ರ ಜೊತೆ ಸ್ವಲ್ಪ ಹುಣ್ಸೆಹಣ್ಣನ್ನು ನೆನೆ ಹಾಕೋಣ. ಮಸಾಲೆ ರುಬ್ಕೋ ಅಷ್ಟರಲ್ಲಿ ಹುಣ್ಸೆಹಣ್ಣು ಸಹ ನೆನೆಯುತ್ತೆ ಚೆನ್ನಾಗಿ. ಇಷ್ಟು ಹುಣ್ಸೆಹಣ್ಣು ದಿಮ್ಮ ಅಂದರೆ ಒಂದು ಕೈಯಲ್ಲಿ ಒಂದು ಇಡಿಯಷ್ಟು ನಾನು ಹುಣ್ಸೆಹಣ್ಣನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೆನೆ ಹಾಕಿಟ್ಟಿದ್ದೀನಿ ಹುಳಿ ಹಿಂಡ್ಕೊಳ್ಳೋದಕ್ಕೆ. ಈಗ ಇದು ಒಲೆ ಮೇಲೆ ಮಾಡ್ತಾ ಇರೋದ್ರಿಂದ ಈ ರೀತಿ ಬೂದಿನ ಹಚ್ಚಿಟ್ರೆ, ಒಲೆಯಲ್ಲಿ ಬರುತ್ತಲ್ವ ಬೂದಿ, ಅದನ್ನು ಹಚ್ಚಿಟ್ರೆ ಪಾತ್ರೆ ಕಪ್ಪಾಗಲ್ಲ ಅಂತ ಸುತ್ತ ಆ ರೀತಿ ಮಣ್ಣನ್ನು ಹಚ್ಚಿದ್ದಾರೆ. ಈಗ ಇದಕ್ಕೆ ಎಲ್ಲನೂ ಯಾವುದು ಒಗ್ಗರಣೆ ಇಲ್ಲ, ಡೈರೆಕ್ಟಾಗಿ ಹಾಗೆ ಕಲಸೋ ಅಂಥದ್ದು. ಈಗ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಸಿದಾಗಿ ಹಾಗೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದಾರೆ. ಹಾಗೆ ಹುಣಸೆಹಣ್ಣನ್ನು ಸಹ ನೀಟಾಗಿ ಹಿಂಡ್ಬಿಟ್ಟು ರಸ ಎಲ್ಲ ತಕ್ಕೊಳ್ತಾ ಇದ್ದಾರೆ. ಆ ಹುಣಸೆಹಣ್ಣನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿರಿ, ಮತ್ತು ಹುಳಿನ ಒಂದೇ ಸರಿ ಹಿಂಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಸಾಲೆ ಎಲ್ಲ ಹಾಕಿ ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಬೇಕು ಹುಳಿ ಬೇಕು ಅಂತಂದರೆ ಮತ್ತೆ ಸ್ವಲ್ಪ ಹಿಂಡ್ಕೋಬೋದು. ಹಾಗಾಗಿ ಈಗ ಎಷ್ಟು ಬೇಕೋ ಅಷ್ಟು ಹುಳಿನ ಹಿಂಡ್ಬಿಟ್ಟು ಈಗ ರುಬ್ಕೊಂಡಿರೋ ಮಸಾಲೆಯನ್ನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ.
ಏನೇನು ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ವ ಅದನ್ನಷ್ಟು ಮಸಾಲೆ ಪದಾರ್ಥಗಳು, ಕಾಯಿ, ಪುದೀನ ಎಲ್ಲ ಹಾಕಿ ರುಬ್ಬಿದ್ವಲ್ಲ, ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿದ್ದರೆ ಚೆನ್ನಾಗಿರಲ್ಲ, ಎಷ್ಟು ನುಣ್ಣಗೆ ಬರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಈ ಮೀನು ಸಾಂಬಾರನ್ನ ಮಾಡಿದ್ದು ಇವತ್ತು ನೈಟ್ ಮಾಡಿದ್ದೀವಿ ಅಂದರೆ ಬೆಳಗ್ಗೆಗೆ ತುಂಬ ಚೆನ್ನಾಗಿರುತ್ತೆ, ಬೆಳಗ್ಗೆ ಮಾಡಿದ್ದೀವಿ ಅಂದರೆ ಸಂಜೆಗೆ ತುಂಬ ಚೆನ್ನಾಗಿರುತ್ತೆ. ಬಿಸಿಗಿಂತ ತಂಗ್ಳೋದು ಅಂದರೆ ಒಂದೇ ಇಟ್ಟಿರೋ ಅಂಥ ಸಾಂಬಾರು ತುಂಬಾ ರುಚಿ ಕೊಡುತ್ತೆ ಮೀನು ಸಾಂಬಾರು. ತಣ್ಣಗಾದ್ಮೇಲೆ ಅದ್ರ ಟೇಸ್ಟು, ಬಿಸಿ ಬಿಸಿಯಾಗಿ ತಿಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮಸಾಲೆನೆಲ್ಲ ಹಾಕಿ ಆವಾಗಲೇ ಖಾರ ಹಾಕಿರ್ಲಿಲ್ವಲ್ಲ, ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೋಬೇಕು. ನೋಡಿ, ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ ಮೂರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತಾರಮ್ಮ. ಇವಾಗ ಅಮ್ಮನೇ ಮಾಡ್ತಾ ಇರೋವಂಥದ್ದು, ಅದು ಒಲೆ ಮೇಲೆ ಮಾಡ್ತಾ ಇರೋವಂಥದ್ದು. ಈಗ ನೋಡಿ, ಅದಕ್ಕೆ ಎಣ್ಣೆನೂ ಅಷ್ಟೇ ಒಗ್ಗರಣೆಗೆ ಹಾಕ್ತಿಲ್ಲ, ಹಾಗೆ ಹಸಿ ಎಣ್ಣೆನ 2 ಸ್ಪೂನಷ್ಟು, 2.5 ಸ್ಪೂನಷ್ಟು ಎಣ್ಣೆನ ಹಾಕಿದ್ದಾರೆ ಇಲ್ಲಿ. ಹೇಳಿದ್ನಲ್ವ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡಬೇಕು. ಯಾವುದನ್ನು ಇಲ್ಲಿ ಫ್ರೈ ಮಾಡ್ತಾಯಿಲ್ಲ, ಹಸಿದು ಹಾಗೇ ಮಾಡ್ತಾಯಿದ್ದಾರೆ. ಒಂದು ಸಲ ಈ ರೀತಿ ಈ ಟೇಸ್ಟ್ನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ರುಚಿಯಾಗಿರುತ್ತೆ. ಫಿಶ್ ಅಂತೂ ಫಿಶ್ಗೆ ಉಪ್ಪು ಖಾರ ಎಲ್ಲ ತುಂಬಾ ಚೆನ್ನಾಗಿರ್ತಿರುತ್ತೆ. ನಾವು ಈ ಸಾಂಬಾರು ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಸಾಂಬಾರು ಆದ ನಂತರ ಪೂರ್ತಿಯಾಗಿ ಬೆಂದೋಗ್ಬಿಡುತ್ತೆ, ಫಿಶ್ಶು ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಸಾಂಬಾರೆಲ್ಲ ಮಳ್ಳೋದ್ಮೇಲೆ ಫಿಶ್ ಹಾಕ್ತಾರೆ. ಹಾಗಾಗಿ ಅದಕ್ಕೆ ಉಪ್ಪು ಖಾರ ಅಷ್ಟಾಗಿ ಹಿಡಿಯಲ್ಲ. ಈ ರೀತಿಯಾಗಿ ಮಾಡಿ ನೋಡಿ, ಫಿಶ್ಗೆ ತುಂಬಾ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಮೀನು. ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಇನ್ನೊಂದು ಸ್ವಲ್ಪ ಹುಳಿ ಬೇಕಂದರೆ, ಖಾರ ಬೇಕು, ಉಪ್ಪು ಬೇಕು ಅಂದ್ರೂ ಈಗ ಚೆಕ್ ಮಾಡಿ ಹಾಕ್ಕೋಬೋದು. ನೋಡಿ, ಅದು ಖಾರದ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದಕ್ಕೆ ಒಂದೊಂದನ್ನೇ ಫಿಶನ್ನು ಹಾಕ್ಕೊಳ್ತಾ ಹೋಗೋಣ. ನೋಡಿ, ಈ ರೀತಿಯಾಗಿ ಹಾಕಬೇಕು. ಇದು ಹದ ನೋಡ್ಕೊಳ್ಳಿ, ನಿಮಗೆ ಗಟ್ಟಿಯಾಗಿ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ, ಅಥವಾ ನೀರಾಗಿ ಬೇಕು ಅಂದರೆ ನೀರು. ಈ ರೀತಿಯಾಗಿ ನೀವು ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ, ಅಂದರೆ ಸ್ವಲ್ಪ ಜಾಸ್ತಿ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ, ಜಾಸ್ತಿ ನೀರಿದ್ರೂ ಚೆನ್ನಾಗಿರಲ್ಲ ಮೀನು ಸಾಂಬಾರು, ಮೀಡಿಯಮಾಗಿರಬೇಕು. ಈಗ ಡೈರೆಕ್ಟಾಗಿ ಹಾಗೇ ಫಿಶ್ನ ಅದರೊಳಗಡೆಗೆ ಹಾಕೋದು. ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಲಿ, ಜಾಸ್ತಿ ನೀರಾಗಿತ್ತು ಅಂದರೆ ನೀರು ಬಿಟ್ಕೊಳ್ಳುತ್ತೆ ಮೀನು, ಹಾಗಾಗಿ ತುಂಬ ನೀರಾಗಿಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗಿದ್ರೇ ಫಿಶ್ ಹಾಕಿದ್ಮೇಲೆ ನೀರು ಬಿಟ್ರೂ ಸಮ ಕ್ವಾಂಟಿಟೀಲಿ ಇರುತ್ತೆ. ಹಾಗಾಗಿ ಈಗ ನೋಡಿ, ಎಲ್ಲ ಫಿಶ್ನೆಲ್ಲ ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡಿರ್ತೀರಲ್ವ, ಹಾಗಾಗಿ ಇದನ್ನು ಪದೇ ಪದೇ ಒಲೆ ಮೇಲೆ ಇಟ್ಮೇಲೆ ಕೈ ಆಡಿಸ್ಬಾರ್ದು, ಪದೇ ಪದೇ ಇದೆಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದು ಸಲ ಚೆನ್ನಾಗಿ ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಬೇಯಿಸ್ಕೋಬೇಕು. ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಮೀನು ಸಾರು ರೆಡಿಯಾಗುತ್ತೆ. ಇದೇನು ತುಂಬ ಟೈಮ್ ತಗೊಳ್ಳೋದಿಲ್ಲ ಬೇಯೋದಕ್ಕೆ.
ಈಗ ನೋಡಿ ಅಮ್ಮ ಒಲೆ ಮೇಲೆ ಮಾಡ್ತಾ ಇರೋವಂಥದ್ದು ಮನೆ ಹಿಂದೆಗಡೆ. ಒಲೆಯಲ್ಲಿ ಮಾಡೋದ್ರೇ ತುಂಬ ಇಷ್ಟ ಆಗೋದು. ನಾನ್ ವೆಜ್ ಆಯಿತು, ರೊಟ್ಟಿ ಆಯಿತು, ಈ ಥರದ್ದು ಒಲೆ ಮೇಲೇ ಮಾಡಿಸೋದು ನಾವು ಬಂದರೆ. ನಿಜವಾಗ್ಲೂ ಮಾಮೂಲಿ ಸ್ಟವ್ ಮೇಲೆ ಗ್ಯಾಸ್ ಮೇಲೆ ಮಾಡೋದಕ್ಕಿಂತ ಒಲೆಯಲ್ಲಿ ಮಾಡಿದ ಅಡುಗೆ ತುಂಬಾ ರುಚಿ ಇರುತ್ತೆ. ಬಿಸಿಲಿತ್ತು, ಆದರೂ ಅಮ್ಮ ಹೊರಗಡೆನೇ ಮಾಡ್ತೀನಿ ಅಂತೇಳಿ ಹೊರಗಡೆ ಒಂದು ಸಲ ಹಚ್ಚಿಟ್ಟೋದ್ರೆ ಮತ್ತೆ ಆದ ನಂತರ ಬರ್ಬೋದು. ಪದೇ ಪದೇ ಅಲ್ಲೇ ಮುಂದೆ ಕೂತ್ಕೊಂಡು ಮಾಡೋ ಅವಶ್ಯಕತೆ ಏನಿಲ್ವಲ್ಲ, ಹಾಗಾಗಿ ಒಲೆ ಮೇಲಿಟ್ಟರೆ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ, ನಾವು ಒಳಗಡೆ ಇರ್ಬೋದು ಅಂತ ಹೇಳ್ಬಿಟ್ಟು ಅಮ್ಮ ಒಲೆನೇ ಹಚ್ಚಿ ಒಲೆ ಮೇಲೇ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಬಿಸಿಲಿತ್ತಲ್ವ, ಹಾಗಾಗಿ ಒಲೆ ಬೇಗನೆ ಹತ್ಕೊಳ್ತು. ಅಮ್ಮನಿಗೆ ಗ್ಯಾಸ್ ಮೇಲೆ ಮಾಡೋದಕ್ಕಿಂತ ಒಲೆ ಮೇಲೆ ಮಾಡೋದೇ ಇಷ್ಟ ನಮ್ಮಮ್ಮನಿಗೆ ಯಾವಾಗ್ಲೂ. ನಾವು ಮನೆ ಹಿಂದಕ್ಕೆಲ್ಲ ಏನು ಓಡಾಡ್ತೀಯ, ಸುಮ್ಮನೆ ಕಾಲು ನೋವು, ಗ್ಯಾಸ್ ಮೇಲೆ ಮಾಡು ಅಂತ ಹೇಳ್ತೀವಿ. ಬಟ್ ನಿಂತ್ಕೊಂಡು ಮಾಡೋದಕ್ಕಿಂತ ಒಲೆ ಮುಂದೆ ಈ ರೀತಿ ಕುತ್ಕೊಂಡು ಮಾಡಿದ್ರೆ ನನಗೆ ಆರಾಮು ಅಂತ ಹೇಳಿ ಒಲೆ ಮೇಲೇ ಮಾಡ್ತಾರೆ ಜಾಸ್ತಿ. ನೋಡಿ ಫಿಶ್ ಸಾಂಬಾರು ರೆಡಿ ಆಯಿತು. ಪದೇ ಪದೇ ಕೈ ಆಡಿಸ್ಬಾರ್ದು, ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ನೋಡಿ ಕುದೀತಾ ಇದೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಮೀನು ಸಾಂಬಾರು ರೆಡಿ ಆಯಿತು. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು ಸಾಂಬಾರು. ಅಂದರೆ ಫಿಶ್ಗಂತೂ ಉಪ್ಪು ಖಾರ ನೀಟಾಗಿ ಹಿಡ್ದಿರುತ್ತೆ, ತಿನ್ನೋದಕ್ಕೆ ಸಖತ್ತು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.